ಲೋಕೋಪಯೋಗಿ ಇಲಾಖೆ ಅಧಿಕಾರಿಗಳಿಂದ ತರಾಟೆಗೆ ತೆಗೆದುಕೊಂಡ ಶಾಸಕ ಡಾಕ್ಟರ್ ಎನ್ಟಿ ಶ್ರೀನಿವಾಸ್ ಪಟ್ಟಣದ ಲೋಕೋಪಯೋಗಿ ಇಲಾಖಾ ಕಚೇರಿಗೆ ಶಾಸಕರಾದ ಡಾಕ್ಟರ್ ಎನ್ ಟಿ ರವರು ದಿಢೀರ್ ಭೇಟಿ ನೀಡಿ ಪ್ರಗತಿ ಪರಿಶೀಲನೆ ನಡೆಸಿದರು ನಂತರ ಉಪಸ್ಥಿತರಿದ್ದ ಅಧಿಕಾರಿಗಳನ್ನ ತರಾಟೆಗೆ ತೆಗೆದುಕೊಂಡ್ರು ಕೆಲವು ಗ್ರಾಮೀಣ ರಸ್ತೆಗಳ ದುಸ್ಥಿತಿ ಹೇಳುತ್ತಿರದಾಗಿದೆ ಕೆಲವು ರಸ್ತೆಗಳನ್ನ ರಸ್ತೆ ಬದಿಯಲ್ಲಿನ ಗಿಡ ಕಂಟಿಗಳು ಗಾವರಿಸಿಕೊಂಡಿದ್ದು ಹಲವೆಡೆಗಳಲ್ಲಿ ರಸ್ತೆಗಳೇ ಕಾಣದಾಗಿವೆ ಇನ್ನು ಹ ಹಲವೆಡೆಗಳಲ್ಲಿ ಗೇಣುದದ ಮೊಳಗಾತ್ರದ ಆಳವಾದ ಗುಂಡಿಗಳು ಹೊಂದಿವೆ ಕ್ಷೇತ್ರವನ್ನ ಗುಂಡಿ ಮುಕ್ತ ಹಾಗೂ ಜಂಗಲ್ ಮುಕ್ತ ರಸ್ತೆಗಳುಳ್ಳ ತಾಲೂಕಾಗಿ ಅಭಿವೃದ್ಧಿಪಡಿಸುವ ಕನಸನ್ನ ತಾವು ಹೊಂದಿರುವುದಾಗಿ ಅವರು ತಿಳಿಸಿದ್ರು ರಸ್ತೆಗಳು ಅಭಿವೃದ್ಧಿಯ ಸೂಚಕವಾಗಿದ್ದು ಗುಂಡಿ ಮುಕ್ತ ಹಾಗೂ ಜಂಗಲ್ ಮುಕ್ತ ರಸ್ತೆಗಳನ್ನಾಗಿ ಮಾಡಲಿಕ್ಕೆ ಎಲ್ಲರೂ ಪಣ ತೊಡಬೇಕಾಗಿದೆ ಅಂತ ಈ ಸಂದರ್ಭದಲ್ಲಿ ಅವರು ತಿಳಿಸಿದರು ರಸ್ತೆಗೆ ಅಂಟಿಕೊಂಡಿರುವ ಹಾಗೂ ರಸ್ತೆಗೆ ಚಾಚಿಕೊಂಡಿರುವ ಗಿಡಗಂಟಿಗಳಿಂದಾಗಿ ವಾಹನಗಳ ಸುಗಮ ಸುರಕ್ಷಾ ಚಾಲನೆಗೆ ಅಡ್ಡಿ ಇದ್ದು ವಾಹನಗಳ ಅಪಘಾತದಿಂದಾಗಿ ವಾಹನ ಸವಾರರು ಕಾಯಂ ಅಂಗವೈಕಲ್ಯತೆಗೆ ಒಳಗಾಗಬಹುದು ಗಂಭೀರ ಸ್ವರೂಪದ ಅಪಘಾತದಿಂದಾಗಿ ಸಾವು ಸಂ ಸಾವು ಸಹ ಸಂಭವಿಸಬಹುದಾಗಿದೆ ಅಂತ ಹೇಳಿದ್ರು ಕಾರಣ ಇಲಾಖೆ ಅಧಿಕಾರಿಗಳು ಶೀಘ್ರವೇ ಸುಗಮ ಸುರಕ್ಷೆ ಹಾಗೂ ಕ್ಷೇತ್ರದ ಎಲ್ಲಾ ರಸ್ತೆಗಳನ್ನ ಗಿಡಗಂಟಿಗಳಿಂದ ಮುಕ್ತಗೊಳಿಸಬೇಕು ಅಂತ ಹೇಳಿದ್ರು ಕ್ಷೇತ್ರದ ಎಲ್ಲಾ ರಸ್ತೆಗಳನ್ನ ಗುಂಡಿ ಮುಕ್ತಗೊಳಿಸಬೇಕು ಕೆಲವೆಡೆಗಳಲ್ಲಿ ರಸ್ತೆಗಳನ್ನ ನಿರ್ಮಿಸಲಾಗಬೇಕು ಮತ್ತು ಹಲವೆಡೆಗಳಲ್ಲಿ ಪುನರ್ ನಿರ್ಮಾಣ ಮಾಡಲಾಗ್ತಾ ಇರ್ತದೆ ಅಂತ ಹೇಳಿದ್ರು ಇನ್ನು ಕೆಲವೆಡೆ ನೂತನ ರಸ್ತೆ ನಿರ್ಮಾಣ ಪ್ರಗತಿಯಲ್ಲಿರ್ತವೆ ಇವೆಲ್ಲ ಕಾಮಗಾರಿಗಳನ್ನ ಶೀಘ್ರವೇ ಪೂರ್ಣಗೊಳಿಸಬೇಕು ಅಂತ ಅವರು ಈ ಸಂದರ್ಭದಲ್ಲಿ ಹೇಳಿದ್ರು ಜನಪ್ರತಿನಿಧಿಯಾದ ತಾವು ಜನಸಾಮಾನ್ಯರೊಂದಿಗೆ ವಿಶ್ವಾಸ ಹೊಂದಿರಬೇಕಾದ್ರೆ ಭರವಸೆಗಳನ್ನ ಸಕಾಲಕ್ಕೆ ಸಮರ್ಪಕವಾಗಿ ಸರ್ವರಿಗೂ ಪೂರೈಸುವ ಮೂಲಕ ಈಡೇರಿಸಬೇಕಾಗಿದ್ದು ಕಾರಣ ಇಲಾಖೆ ಅಧಿಕಾರಿಗಳು ಸ್ಪಂದಿಸಬೇಕು ಅಂತ ಹೇಳಿದ್ರು ಲೋಕೋಪಯೋಗಿ ಇಲಾಖೆ ಅಧಿಕಾರಿಗಳು ಎಂಜಿನಿಯರ್ಗಳು ಇಲಾಖೆಯ ಎಲ್ಲಾ ಸಿಬ್ಬಂದಿಯವರು ಈ ಸಂದರ್ಭದಲ್ಲಿ ಹಾಜರ ಜವಾಬ್ದಾರು ಈಗ ನನಗೆ ನೀವು ಮನಸ್ಸಿನ ಕೆಲಸ ಮಾಡಬೇಕು ನಾವ್ ಇಲ್ಲಿ ಏನೋ ಗವರ್ಮೆಂಟ್ ನೀವು ಮಾಡಿದ್ರೆ ನೀಡಿದ್ರೇನು ಇನ್ನೊಬ್ಬರಿದ್ರೇನು ಅಂತಲ್ಲೂ ಇದು ನನ್ ಕನಸು ನಮ್ಮ ತಾಲೂಕು ಗೊತ್ತಾಯ್ತಾ ನಾನು ನಾನು ಈಗ ನಾನು ನಾನು ದಿನ ನಾನು ಹಳ್ಳಿಗಳಲ್ಲೇ ಓಡಾಡ್ತಾ ಇದ್ದೀನಿ ದಿನ ಅರವತ್ತು ಎಪ್ಪತ್ತು ಕಿಲೋಮೀಟ್ರ್ ಹದಿನೈದು ಇಪ್ಪತ್ತು ಹಳ್ಳಿ ಹೋಗ್ತಾ ಓಡಾಡ್ತೀನಿ ನಮ್ಮ ತಲೆಯಲ್ಲಿ ಎಲ್ಲ ಈಗ ಮ್ಯಾಪ್ ಎಲ್ಲ ರಿಜಿಸ್ಟರ್ ಆಗಿಬಿಟ್ಟಿದೆ ಆಯ್ತು ಐ ಡೋಂಟ್ ನಾಟ್ ಟು ಸಿ ಎನಿ ಪ್ಯಾಥೋಲ್ಸ್ ಐ ಡೋಂಟ್ ನಾಟ್ ಟು ಸಿ ಎನಿ ಜಂಗಲ್ ಕ ಜಂಗಲ್ ಇದೆ ಗೊತ್ತಾಯ್ತು ಈಗ ಯಾವುದೋ ಎಲ್ಲರಿಗೂ ಎಲ್ಲ ರಾಜ್ಯಗಳಲ್ಲಿ ಎಲ್ಲ ಜಿಲ್ಲೆಯಲ್ಲಿ ಬೇರೆ ತಾಲೂಕಲ್ಲಿ ಬಂದಾಗ ನಮಗೂ ವರ್ಷಕ್ಕೆ ಒಂದೇ ಸರಿ ಗ್ರ್ಯಾಂಟ್ ಬರುತ್ತೆ ಒಂದೇ ಬರುತ್ತೆ ನೀವು ಓಡಾಡ್ತಿರ್ತೀನಿ ನಿಮ್ಮ ಸೆಕ್ಷನ್ ನನಗೇನಪ್ಪ ಅಂತಂದರೆ ನಿಮ್ಮ ಫೀಲ್ಡು ನಿಮ್ಮ ಡಿವಿಜನ್ನು ನಿಮ್ಮ ಏರಿಯಾ ಅರ್ಥ ಆಯ್ತಾ ನೀವು ಯು ಶುಡ್ ಬಿ ಎಕ್ಸ್ಪರ್ಟ್ ನಮ್ಗೆ ಹೇಳ್ಬೇಕು ಸರ್ ಹಿಂಗೆ ತೊಂದರೆ ಇದೆ ಹಿಂಗೆ ಆಗ್ತದೆ ಯಾರಾದರೂ ಒಬ್ಬರು ಆದರೂ ಅರ್ಥ ಆಗಿದೆ ಅಟ್ಲೀಸ್ಟ್ ಇಷ್ಟು ಇಷ್ಟುವರ್ಗ ಆಗು ಸರ್ ಇಷ್ಟು ತೊಂದರೆ ಇದೆ ಇಲ್ಲಿ ಇಷ್ಟು ಜಂಗಲ್ ಬೆಳೆದಿದೆ ಅರ್ಥ ಆಯ್ತಾ ನಾನು ಬೇರೆ ಏನಾದರೂ ತಲೆ ಕೆಡಿಸ್ಕೊಡಲ್ಲ ಜೀವಕ್ಕೆ ಅಟ್ ಮೋಸ್ಟ್ ಇಂಪಾರ್ಟೆಂಟ್ ಕೊಡ್ತೀವಿ ಅರ್ಥ ಆಯ್ತು ಒಂದು ಸಿಂಪಲ್ ಜಂಗಲಿಂದ ಎರಡುಗಡೆ ಬಂದು ಹೊಡೆದ್ರೆ ಅವ್ನ ಜೀವ ಹೋಯ್ತು ಅರ್ಥ ಆಯ್ತಾ ಇಮ್ಯಾಜಿನ್ ಮಾಡಿ ಅವರು ಅವರು ಫೇಟ್ ಆಫ್ ಡೆತ್ ದಟ್ ಫ್ಯಾಮಿಲಿ ಅಥಾಯ್ತಾ ಅಥವಾ ತುಂಬ ಹಾಕ್ತಾ ಇದ್ದಾರೆ ಅರ್ಥ ಆಯ್ತಾ ಗುಂಡಿಗಳಾಗಿರ್ಬೋದು ಇದ್ರದ್ದಾಗಿರ್ಬೋದು ಅರ್ಥ ಆಯ್ತಾ ನಾನು ಒತ್ತ ಹೇಳ್ತಾ ಇದೀನಿ ನಾನು ಹಿಂದ್ಗಡೆ ನಾನು ಹೇಳ್ತಾ ಇದ್ದ ನಮ್ಮ ಪಿರಿಯಡ್ ಅಲ್ಲಿ ಅರ್ಥ ಆಯ್ತಾ ಗುಂಡಿ ಮುಕ್ತ ಆಗ್ಬೇಕು ಆಯ್ತಾ ಜಂಗಲ್ ಮುಕ್ತ ಆಗ್ಬೇಕು ಈಗ ಮಳೆ ಚೆನ್ನಾಗಿ ಬಂದಿದೆ ಅಫ್ಕೋರ್ಸ್ ಬರ್ತದೆ ಒಂದ್ ತಿಂಗಳ್ ಮತ್ತೆ ಬೆಳ್ಕೊಳ್ತೀನಿ ಅರ್ಥ ಆಯ್ತಾ ಸರ್ ಹಿಂಗಿದೆ ಏನ್ ಮಾಡೋಣ ಅಂತ ಏನೋ ಒಂದು ಚಿಕ್ಕದ ಮೇಲೆ ಗ್ರಾಂಟ್ ಕೊಡ್ತೀವಿ ಅರ್ಥ ಆಯ್ತು ಎಲ್ಲ ಒಂದು ಸೇವಿಂಗ್ಸ್ ಕೊಡ್ತೀವಿ ಅರ್ಥ ಆಯ್ತಾ ಫಸ್ಟ್ ನೀವು ಮಾಡ್ರಪ್ಪ ಅರ್ಥ ಆಯ್ತಾ ನಾನು ಸಿ ನೀವೆಲ್ಲ ತಿಳುವಳಿಕೆ ಇದ್ದೀರಿ ಅರ್ಥ ಆಯ್ತಾ ಯಾರು ನಮ್ಮ ಹಳ್ಳಿಗಳಲ್ಲಿ ಬಂದು ಇಟ್ಕೊಂಡಿರ್ತಾರೆ ದಂಟರು ಅರ್ಥ ಆಯ್ತಾ ಅವ್ರಿಗೆ ಬೈದು ನಾನು ಹೇಳ್ಬೋದು ಆಯ್ತು ನೀವೆಲ್ಲ ಕಷ್ಟಪಟ್ಟು ಎಕ್ಸಾಮ್ ಬರೆದು ನೀವೆಲ್ಲ ಆಯ್ಕೆಯಾಗಿ ಬಂದಿರ್ತೀವಿ ನಾವು ಹೆಂಗೆ ನಿಮ್ದು ಬೈದು ಹೇಳೋದು ಬಟ್ ನನಗೆ ತಾಳ್ಮೆ ನೀರ್ತಾಯಿದೆ ಎರಡೆರಡು ತಿಂಗಳು ಒಂದೊಂದು ಟೆಂಡರ್ಗಳಿಗೆ ಹೋಗೋದಕ್ಕೆ ಒಂದೊಂದು ಕೋಟಿದು ಕೂಡ್ಲಿಗೆ ಟೌನ್ನಲ್ಲಿ ಅಷ್ಟೇ ನಮಗೆ ನಮ್ಮ ಮುಖಂಡರಿಗೆ ಆನ್ಸರೇ ಅದು ಅದ ಅವ್ರಿಗೆ ಏನಾಗ್ಬಿಟ್ಟಿದೆ ಸುಳ್ಳು ಹೇಳ್ತಾರೆ ನೋ ಎಮ್ ಎಲ್ ಎರು ಸುಮ್ಮನೆ ಅಂತೇಳಿ ನಮಗೆ ಅದು ತಗೊಂಡು ಅಭ್ಯಾಸ ಇಲ್ಲ ಆ ಥರ ಅಗ್ಲೆಲ್ಲ ಅಗ್ಲೆ ಹೇಳಿ

ನಮಗೆ ಎಲ್ಲ ಕನ್ಸಿಡರ್ ಮಾಡ್ತಾ ಇದ್ದಾರೆ ಬಟ್ ಇಲ್ಲಿ ಅದಕ್ಕೆ ಇದಾರೆ ಕೆಲಸ ಆಗ್ತಾ ಇಲ್ಲ ನಾನು ಯಾವ ಗ್ಯಾರಂಟಿ ಮೇಲೆ ಯಾವ ಧೈರ್ಯದ ಮೇಲೆ ಅಡಿಷನಲ್ ಕೆಲಸ ತರಲಿ ಒಂದ್ ದಿವಸ ನನಗೆ ನಮಗೆ ಸರ್ ಇಂತ ತೊಂದರೆ ಆಗಿದೆ ಅಂತ ಎಲ್ಲಿ ನೋಡಿದ್ರು ಗುಂಡಿಗಳು ಬಿದ್ದಿದಾವೆ ಎಲ್ಲಿ ನೋಡಿದ್ರು ಇದು ಬಿದ್ದಾವೆ ಜಂಗಲ್ ಬೆಳ್ಕೊಂಡಿದೆ ಅಲ್ಲ ಚಿಕ್ಕ ಚಿಕ್ಕದಾಗಿ ಚಿಕ್ಕ ಚಿಕ್ಕ ನಾನೇ ದಿನ ಓಡಾಡ್ತೀನಲ್ಲ ರೀ ಕಕ್ಕ ಕಕ್ಕುಪ್ಪಿಂದನೇ ಬರಬೇಕು ಇಲ್ಲಿ ಕೆರೆಕಲ್ ರೇಟಿಂದ ಬರಬೇಕು ಅಟ್ಲೀಸ್ಟ್ ಸಾ ಸಣ್ಣದಾಗಿ ನನಗೆ ಬೇಡಪ್ಪ ಡಾಕ್ಟರ್ ನನ್ನ ಅಟ್ಲೀಸ್ಟ್ ಒಂದು ಶಾಸಕರು ದಿನಾ ಕ್ಷೇತ್ರದಲ್ಲಿ ಇದಾರೆ ಓಡಾಡ್ತಾ ಇದ್ದಾರೆ ಅಟ್ಲೀಸ್ಟು ಅವ್ರು ಓಡಾಡ್ತಾ ಇದ್ದಾರೆ ಅವ್ರು ಕೇಳಕ್ ಮುಂಚೆ ಒಂದು ಸ್ವಲ್ಪ ಏನಾದ್ರು ಮುಚ್ಚೋಣ ಮುಟ್ತೀರಿ ಏನೋ ಒಂದ್ ಕಲ್ಲು ಹಾಕ್ತೀರಿ ಮಣ್ಣು ಹಾಕ್ತೀರಿ ಒಂದು ಗಂಟೆಲಿ ಕಿತ್ತೋಗಿರ್ತದೆ ಅಟ್ಲೀಸ್ಟ್ ನೀವು ಮತ್ತು ಇಂಜಿನಿಯರ್ ಅಂತಂದರೆ ಏನಾದರೂ ಸಣ್ಣ ಪುಟ್ಟ ಇಲ್ಲ ಸರ್ ನಮ್ಮ ಹತ್ರ ಅನುದಾನ ಮುಗಿದೋಗಿದೆ ಅಂತಂದರೆ ನಾವು ಏನಾದರೂ ಮಾಡ್ತೀವಿ ಸರ್ ಲಾಸ್ಟ್ ಇಯರ್ ಏನಾಯ್ತು ಸರ್ ಅಂದರೆ ಒಬ್ಬರಿಗೆಲ್ಲ ಎಲ್ಲರಿಗೂ ಹೇಳ್ತಾರೆ ಸರ್ ಎಲ್ಲರೂ ಸರ್ ಹೇಳೋದು ಏನಾಯ್ತಾರೆ ನಮ್ಮಲ್ಲಿ ಪಾಟ್ ಹೌಸು ಸಿಕ್ಕಾಪಟ್ಟೆ ಲಾಸ್ಟ್ ಬುಕ್ಕು ಸಿಕ್ಕಾಪಟ್ಟೆ ಮಳೆ ಬಂದು ಪಾಟ್ ಹೌಸು ಸಿಕ್ಕಾಪಟ್ಟೆ ಇರ್ಬೋದು ಬಟ್ ಏನಾಯ್ತು ಅಂದ್ರೆ ನಮಗೆ ಅನುದಾನ ಕೊಡೋದು ರೆಸ್ಟ್ರಿಕ್ಷನ್ ಮಾಡಿದೆ ಹಾಗಾಗಿ ನಾವು ಏನು ಮಾಡಿದ್ವಿ ಅಲ್ಲಿ ಅವ್ರು ಇಟ್ಕೊಂಡು ಕಾಂಟ್ರಾಕ್ಟ್ನ ಎಲ್ಲರೂ ಮಾಡಿಸಿದ್ವಿ ಸರ್

ಬೈ ಮನಸ್ಪೂರ್ವಕವಾಗಿ ಮಾಡ್ತೀನಿ ನಾನು ಹೃದಯಪೂರ್ವಕವಾಗಿ ಮಾಡ್ತೀನಿ ಅರ್ಥ ಆಯ್ತಾ ನಾನು ಒಬ್ಬರು ಶಾಸಕ ಒಂದು ಸರ್ಕಾರಕ್ಕೆ ಇಲ್ಲ ಇವ್ರಿಗೇನೋ ಪ್ರ ಮಾಧ್ಯಮದಲ್ಲಿ ತೋರಿಸ್ಬೇಕು ಇಲ್ಲ ನಿಮ್ಮನ್ನು ಯಾರನ್ನೋ ಸಂತೈಸಕ್ಕೆ ಮೆತ್ಸಕ್ಕಲ್ಲ ಇನ್ನೊಬ್ಬರು ನಿಮ್ಮ ಮೇನ್ ರೋಡು ಪಾಟ್ ಇಂದ ಒಂದು ಬೈಕು ಯಾಕೆಂದ್ರೆ ನಮಗೆ ನಿಜವಾಗಿ ಹೇಳ್ತೀನಿ ನಾನು ಓಡಾಡಬೇಕಂದ್ರೆ ಆ ಹುಡುಗರು ಆ ಹೆಣ್ಣು ಮಕ್ಳೆಲ್ಲ ಕೂರಿಸ್ಕೊಂಡು ಆ ಸಣ್ಣ ಮಕ್ಕಳ ಕೂರಿಸ್ಕೊಂಡು ಗಾಡಿ ಓಡಾಡೋದು ನೋಡಿದ್ರೆ ಆಯಿತಾ ಎಲ್ಲಿ ಬೀಳ್ತಾರೋ ಎಲ್ಲಿ ಐ ಕ್ಯಾನ್ ಸಿ ದೇರ್ ಫೇಟ್ ನನಗೆ ಬೇರೆ ತಾಲೂಕು ಗೊತ್ತಿಲ್ಲ ಈಗ ಅದಕ್ಕೆ ನಾನು ಈ ಟೆಂಡರ್ ಪ್ರೊಸೆಸ್ ಈ ಸರಿ ನಾನು ಯಾವ ಕಾಂಟ್ರಾಕ್ಟರ್ಗೂ ಮಧ್ಯಿಗೆ ಒಳಗಾಗಲ್ಲ ನಾನು ತುಂಬಾ ಅಲ್ಲೆಲ್ಲ ಸ್ವಲ್ಪ ಟೀ ಟಿಸ್ಕಟ್ ಕೊಡ್ತೀನಿ ಕಾಯ್ತಾ ಇದ್ದಾರೆ ಹೋಗ್ಬೇಕು ಇಲ್ಲಿ ಯಾರು ಮಾಡ್ತಾರೆ